ಸಿಟಿ ಬೆಟ್ಟದಲ್ಲಿ ಮುರಳೀಗೌಡ ಅಭಿಮಾನಿ ಬಳಗ ಮತ್ತು ರಾಜ್ಯ ಡಿಕೆ ಅಭಿಮಾನಿಗಳ ಬಳಗ ಹಾಗೂ ಸಿಟಿ ಭೈರವೇಶ್ವರ ಸಾಂಸ್ಕೃತಿಕ ಪ್ರತಿಷ್ಠಾನ ಇದರ ಅಡಿಯಲ್ಲಿ ಶ್ರೀನಿವಾಸ ಕಲ್ಯಾಣೋತ್ಸವ ಕಾರ್ಯಕ್ರಮವನ್ನು ದಿನಾಂಕ 15/11/2025ರಂದು, ಅಂದ್ರೆ ಈ ಶನಿವಾರ, ಬರೋ ಶನಿವಾರದಂದು ಶ್ರೀನಿವಾಸ ಕಲ್ಯಾಣೋತ್ಸವ ಕಾರ್ಯಕ್ರಮವನ್ನು ಸಿಟಿ ಗ್ರಾಮದಲ್ಲಿ ಆಯೋಜನೆ ಮಾಡಿದ್ದೇವೆ. ನಮ್ಮ ಜಿಲ್ಲೆಯ ಜನತೆಗೆ ಎಲ್ಲರಿಗೂ ಕೇಳ್ಕೊಳ್ಳೋದೇನೆಂದ್ರೆ, ಎಲ್ಲರೂ ಬಂದು ಭಗವಂತನ ಕೃಪೆಗೆ ಪಾತ್ರರಾಗ್ಬೇಕಂತ ಹೇಳ್ಬಿಟ್ಟು ನಾನು ಕೇಳ್ಕೊಂತಾ ಇದ್ದೀನಿ. ತಿರುಪತಿಯಿಂದಾನೇ ದೇವರನ್ನ ಅಲ್ಲೇ ಕರೆಸ್ತಾ ಇದ್ದೀವಿ. ಮತ್ತೆ ತಿರುಪತಿಯಿಂದಾನೇ ಒಂದು 20 ಜನ ಅಲ್ಲಿನ ಪೂಜಾರಿಗಳೆಲ್ಲ ಬರ್ತಾರೆ. ಸಂಜೆ 4 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೂ ಇರುತ್ತೆ. ಬರುವಂತ ಭಕ್ತಾದಿಗಳಿಗೆಲ್ಲರಿಗೂ ಊಟದ ವ್ಯವಸ್ಥೆ ಇರುತ್ತೆ. ಮತ್ತೆ ಬರುವಂತ ಮಹಿಳೆಯರಿಗೆ ಒಂದು ಬಾಗಿನ ವ್ಯವಸ್ಥೆಯನ್ನು ಕೂಡ ನಮ್ಮ ಸಂಘದಿಂದ ಮಾಡಿರ್ತೇವೆ. ಸೀತಿ ಬೆಟ್ಟ ಕೆಳಗಡೆ ದೊಡ್ಡಮ್ಮಗುಡಿ ದೇವಸ್ಥಾನ ಪಕ್ಕದಲ್ಲಿ ಸರ್ ಕಲ್ಯಾಣೋತ್ಸವ ಕಾರ್ಯಕ್ರಮ ಸಂಜೆ 4 ಗಂಟೆಯಿಂದ ಕಲ್ಯಾಣೋತ್ಸವ ಕಾರ್ಯಕ್ರಮ ಇರುತ್ತೆ. ಸುಗಮ ಸಂಗೀತ ಕಾರ್ಯಕ್ರಮ ಇರ್ತದೆ.